ಮಾವು ಬೆಳೆಗಾರರಿಗೆ ಸರ್ಕಾರ ವಿಶೇಷ ಪರಿಹಾರ ಘೋಷಣೆ ಮಾಡಲಿ, ಮಾವು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷ ಧರಣೀಶ್ ರಾಂಪುರ್. ಮಾವು ಬೆಳೆಗಾರರಿಗೆ ಸರ್ಕಾರ ಪ್ರತಿ ಎಕರೆಗೆ 38,000 ರೂಪಾಯಿನಂತೆ ಸರ್ಕಾರ ವಿಶೇಷ ಪರಿಹಾರ ಘೋಷಣೆ ಮಾಡಬೇಕು ಅಂತ ಮಾವು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷ ಧರಣೀಶ್ ರಾಂಪುರ್ ಅವರು ತಿಳಿಸಿದರು. ರಾಮನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಮನಗರ ಜಿಲ್ಲೆಯಲ್ಲಿ ಬಿಸಿಲಿನಿಂದ ಮಾವಿನ ಮರಗಳು ಒಣಗಿ ಹೋಗಿದ್ದು, ಈ ಮಾವಿನ ಮರಗಳ ಪುನಶ್ಚೇತನಕ್ಕೆ ಸರ್ಕಾರ ರೈತರಿಗೆ ನೆರವು ನೀಡಬೇಕು ಅಂತ ತಿಳಿಸಿದರು.
ಹೆಸರು ಧರಣೀಶ್ ಅಂತೇಳಿ, ಮಾವು ಬೆಳೆಗಾರರ ಸಂಘದ ಅಧ್ಯಕ್ಷರು. ಏನು ಈ ಪ್ರಸಕ್ತ ಸಾಲಿನಲ್ಲಿ ಮಾವು ಬಹಳ ಬೆಳೆಗಾರರಿಗೆ ದುಃಖ ತರಿಸುವಂಥ ಒಂದು ಸಂಗತಿ. 30,067 ಹೆಕ್ಟೇರ್ನಲ್ಲಿದ್ದಂಥ ಮಾವು ವಾರ್ಷಿಕ ಒಂದು 23 ಲಕ್ಷ ಇಂದ 50 ಲಕ್ಷದ ಮೆಟ್ರಿಕ್ ಟನ್ ತನಕನೂ ಉತ್ಪತ್ತಿ ಆಗ್ತಾ ಇದ್ದಂಥ ಮಾವು ಇವತ್ತು 10ರಿಂದ 12% ಇಳಿದಿದೆ. ಅದು ಕೂಡ ಈ ಬಿಸಿಲಿಗೆ ಅದು ತೊಟ್ಟು ಒಣಗಿ ಅದು ಕೂಡ ಬೀಳ್ತಾ ಇದೆ. ಅದು ರೈತನಿಗೆ, ಮಾವು ಬೆಳೆಗಾರರಿಗೆ ಬಹಳ ಅದು ನೋವಿನ ಸಂಗತಿ. ಮತ್ತು ಅದರ ಜೊತೆಗೆ ನಿನ್ನೆಯಿಂದ ಆಲಿಕಲ್ಲು ಮತ್ತೆ ಮಳೆ ಗಾಳಿಯಿಂದ ಇರುವುದು ಕೂಡ ಉದುರೋಗಿ ಪೂರ್ತಿ ನಷ್ಟ ಆಗಿದೆ. ಆ 10% ಇದ್ದದ್ದು ಕೂಡ ಸರ್ಕಾರದ ಅಧಿಕಾರಿಗಳ ವರದಿ ಪ್ರಕಾರ 10% ಇದ್ದದ್ದು, ಅದರಲ್ಲೂ ಕೂಡ ನಿನ್ನೆಯ ಒಂದು ಗಾಳಿಯ ಹೊಡೆತಕ್ಕೆ ಸಿಲುಕಿ ಅದು ಕೂಡ ಅದು ಉದುರು ಹೋಗಿದೆ. ಸೊ ಇದೆಲ್ಲ ಒಟ್ಟಾರೆ ಮಾವು ಬೆಳೆಗಾರರಿಗೆ ಈ ವರ್ಷ ಅಂತೂ ತುಂಬಲಾರದ ನಷ್ಟ ಆಗಿದೆ. ಅದಕ್ಕೆ ಈ ಸರ್ಕಾರ ಏನು ಅವರೇ ಒಂದು ತಂಡ ರಚನೆ ಮಾಡಿತ್ತಲ್ಲ, ಆ ತಂಡದ ವರದಿ ಪ್ರಕಾರ ನಮಗೆ ಅವರೇನೋ ಒಂದಷ್ಟು ಅಂತ ಅವರು ತೀರ್ಮಾನ ಮಾಡಿದ್ದಾರೆ. ಆದರೆ ನಾವು ಮಾವು ಬೆಳೆಗಾರ ಸಂಘದ ಒತ್ತಾಯ ಮಾಡ್ತಾ ಇರೋದು, ಪ್ರತಿ ಒಂದು ಎಕರೆಗೆ 35,000 ರೂಪಾಯಿಗಳ ಪರಿಹಾರ ಘೋಷಣೆ ಮಾಡಬೇಕು ಅಂತ ನಾನು ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೇನೆ.